ಏತ್ ಜನ ಸೇರುವಂತ ನಿರೀಕ್ಷೆ ಉಂಡು? ಸೊ ಇದೆ ಮುಲ್ಪದ ಪ್ರಿಪರೇಷನ್ ಎಂಚ ನಡತೊಂದುಂಡು?
ಮಹಾತ್ಮ ಗಾಂಧೀಜಿಯವರು ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇರಳದ ಶಿವಗಿರಿ ಮಠದಲ್ಲಿ ಭೇಟಿಯಾಗಿ 100 ವರ್ಷ ಸಂದರ್ಭದಂತಹ ಈ ಒಂದು ಕಾರ್ಯಕ್ರಮ ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ನಾವು ಕೊಣಾಜೆಯ ಈ ಒಂದು ಮೈದಾನದಲ್ಲಿ ಹಮ್ಮಿಕೊಂಡಿದ್ದೇವೆ. ನಾವು ಕೊಣಾಜೆ ಗ್ರಾಮಸ್ಥರಾಗಿ ನಮಗೆ ಬಹಳಷ್ಟು ಹೆಮ್ಮೆ ತರುವಂಥ ಒಂದು ಕಾರ್ಯಕ್ರಮ ಮತ್ತು ನಮ್ಮ ಯಾವಾಗಲೂ ನೆನಪಿಡುವಂಥ ಒಂದು ಕಾರ್ಯಕ್ರಮವಾಗಿದೆ. ಬಹುಶಃ ಎಲ್ಲ ಇದರ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಈಗಾಗಲೇ ನಾವು ಬೇರೆ ಬೇರೆ ಕಮಿಟಿಗಳನ್ನು ಮಾಡಿಕೊಂಡು ಮಾಡಿದ್ದೇವೆ. ಸುಮಾರು 15,000ಕ್ಕಿಂತ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬೆಳಿಗ್ಗೆ ಯತಿ ಪೂಜೆ ಇರುತ್ತದೆ. ಆ ನಂತರ ಮುಖ್ಯಮಂತ್ರಿಗಳ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಮಧ್ಯಾಹ್ನ ನಂತರ ಸರ್ವಧರ್ಮ ಸಮ್ಮೇಳನ. ಈ ಎಲ್ಲ ಕಾರ್ಯಕ್ರಮ ಕೂಡ ಭಾಳ ಯಶಸ್ವಿಯಾಗಿ ನಡೀತದೆ. ನಮ್ಮ ಸ್ವಯಂ ಸೇವಕರು, ನಮ್ಮ ಎಲ್ಲ ವ್ಯವಸ್ಥಾಪಕರು ಕೂಡ ಇದಕ್ಕೊಂದು ಅಚ್ಚುಕಟ್ಟಿನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ನಮಗೆ ವಿಶ್ವಾಸವಿದೆ, ಭಾಳಷ್ಟು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮ ಎಲ್ಲರ ಸಹಕಾರದೊಂದಿಗೆ ಬಹಳ ಯಶಸ್ವಿಯಾಗಿ ಬರುತ್ತದೆ ಮತ್ತು ಒಂದು ಅತ್ಯುತ್ತಮವಾದ ಸಂದೇಶ ಈ ಒಂದು ಕಾರ್ಯಕ್ರಮದ ಮೂಲಕ ಭಾರತ ದೇಶಕ್ಕೆ ಹೋಗ್ತದೆ ಎಂಬ ಒಂದು ವಿಶ್ವಾಸ ಮತ್ತು ಒಂದು ಸ್ಪಷ್ಟವಾದಂಥ ನಿಲುವು ನಮ್ಮದಾಗಿರ್ತದೆ.